ರಕ್ಷಕನೇ, ಬಾಂಧವನೇ, ಮಾಲಾಧಾರಿಯೇ.
गुलबर्गा सिटी के फिल्टर बेड लेआउट में पार्वती ईश्वर कल्याण मंडप में सत्तर से ज़्यादा मालाधारियों ने अपना एक रोज़ा, जो कि इकतालीस डेज का होता है, काफ़ी सख्त अंदाज में उन्होंने अपना रोज़ा रखा। अय्यप्पा स्वामी के मालाधारियों ने जो फिल्टर बेड लेआउट में पार्वती ईश्वर कल्याण मंडप है, वहाँ पर ये सारे लोग जमा होकर उन्होंने अपना इकतालीस दिन का यानी कि इकतालीस डेज का रोज़ा रखा और दिन में दो बार अय्यप्पा स्वामी की पूजा कर रहे थे। और इन मालाधारियों में पहले ही तेईसवें दिन में दाखिल हो चुके हैं। आने वाले प्रोग्राम में इससे ज़्यादा टोटल सेवेंटी लोग इसमें शामिल होने वाले हैं। ज़िले भर में छब्बीस अगस्त के दिन स्वामी के घर पर पालकी में ये सारी चीज़ें प्रोग्राम करने वाले हैं। और सारे मालाधारियों ने, जितने भी मालाधारी गुलबर्गा ज़िले में आसपास रहते हैं, उन सबको इस प्रोग्राम में आने की दावत दी है, जहां पर पूजा चार सितंबर को रखी गई है और इस प्रोग्राम में सत्तर से ज़्यादा मालाधारी शामिल होने वाले हैं। आइए देखते हैं गुलबर्गा न्यूज़ की रिपोर्ट।
ಲಾಳು ವೀರನೇ, ಮಣಿಕಂಠನೇ, ರಕ್ಷಕನೇ, ಬಾಂಧವನೇ, ಮಾಲಾಧಾರಿಯೇ, ಸ್ವಾಮಿಯೇ, ಲಕ್ಷ್ಮೀ ದೇವಿಯೇ, ಲಾಳು ವೀರನೇ, ವೀರಮಣಿಕಂಠನೇ, ರಕ್ಷಕನೇ, ಬಾಂಧವನೇ, ಸ್ವಾಮಿಯೇ, ರಕ್ಷಕನೇ, ಬಾಂಧವನೇ. ಅಭಿಷೇಕ, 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 ಸ್ವಾಮಿಯೇ, ಅಯ್ಯಪ್ಪ,
ಅಯ್ಯಪ್ಪ.
ರಾಜನೇ, ಸೋದರನೇ, ಸೋದರನೇ, ಬಾಲಕನೇ, ಪೀಠವೇ.
ದೇಗುಲವೇ ಕಲಾಜ್ಯೋತಿಯೇ ಮಾಲಾಧಾರಿಯೇ ಸ್ವಾಮಿಯೇ ದೇವಿಯೇ ವೀರನೇ.
ಓಂ ಶ್ರೀ ಸ್ವಾಮಿಯೇ ಹರಿಹರ ಸುತನೇ ಪಂಪಾಶಿಸುವೆ ಪಂದಳ ರಾಜನೇ ಗಣೇಶ ಸೋದರನೇ ಷಣ್ಮುಖ ಸೋದರನೇ ಅರಣ್ಯ ಪಾಲಕನೇ. ಓಂ ಶ್ರೀ ಸ್ವಾಮಿಯೇ ಹರಿಹರ ಸುತನೇ ಓಂ ಶ್ರೀ ಸ್ವಾಮಿಯೇ. ಏನ್ ಮಾತಾಡೋದು? ಹರಿಹರ ಸುತನೇ. ಶಬರಿಮಲೆ ಯಾತ್ರೆಗೆ ಹೋಗೋರೆಲ್ಲ ಮಾಲಾಧಾರಿಗಳು ಫಸ್ಟ್ ಕನ್ನಿ ಸ್ವಾಮಿಗಳಲ್ಲಿ ಎಲ್ಲಾ ಮಾಲಾಧಾರಿಗಳು ಒಂದೇ ರೀ. ನಲವತ್ತೊಂದು ದಿನ ವ್ರತ ಇರುತ್ತೆ, ಇದು ಕಠಿಣವಾದ ವ್ರತ ಇರುತ್ತೆ, ಯಾವುದು ಇದು ಇರಲ್ಲ. ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಹೋಗಿ ಬರಬೇಕು. ಫಾರ್ಟಿ ಒನ್ ಡೇಸ್ ವ್ರತ ಮಾಡಬೇಕು ಕಠಿಣವಾಗಿ. ತಣ್ಣೀರಿನ ಸ್ನಾನ ಮಾಡಬೇಕು ದಿನನಿತ್ಯ. ಬೆಳಗ್ಗೆ ಐದು ಗಂಟೆಗೆ, ಸಾಯಂಕಾಲ ಸೂರ್ಯ ಮುಳುಗಿದ ತರುವಾತ ಪೂಜೆಯನ್ನು ಮಾಡಬೇಕು. ಒನ್ ಒಂದೇ ಟೈಮ್ ಫಲಾರವನ್ನು ಸ್ವೀಕರಿಸಬೇಕು. ಯಾರಿಗಾದರೂ ಮಾತಾಡಬೇಕಾದರೆ ಸ್ವಾಮಿಯೇ ಎಂದು ಮಾತಾಡಬೇಕು. ಅದಕ್ಕೆ ಎಲ್ಲ ಮಾಲಾಧಾರಿಗಳಿಗೆ ಎಲ್ಲವನ್ನೂ ದೈವ ಇಚ್ಛೆಯಿಂದ ಅಯ್ಯಪ್ಪ ಸ್ವಾಮಿ ನಡೆಸಿಕೊಡುತ್ತಾನೆ. ಸ್ವಾಮಿಯೇ ಇರುಮುಡಿ ಪೂಜೆ ಇದೇ ತಿಂಗಳ ಸೆಪ್ಟೆಂಬರ್ ನಾಲ್ಕು ತಾರೀಕು ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಐದು ಗಂಟೆಗೆ ನಾವು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಆರು ಆರನೇ ತಾರೀಕು ಮಾಡ್ತೀವಿ. ಸೆವೆಂಟಿ ಮೆಂಬರ್ಸ್, ಎಪ್ಪತ್ತು ಮಂದಿ ಮಾಲಾಧಾರಿಗಳದಾರೆ ಇಲ್ಲಿ. ದಿನನಿತ್ಯ ಎಲ್ಲ ಅನ್ನದಾನ ಕಾರ್ಯಕ್ರಮ ಆಗ್ತಿದೆ ಬಟ್ ಪ್ರತಿದಿನ.
ಇಪ್ಪತ್ಮೂರು ದಿವಸ ಐತ್ರಿ, ಟ್ವೆಂಟಿ ತ್ರೀ ಡೇಸ್ ಐತಿ.
M R M C medical college ಸನ್ನಿಧಾನ ಗುರುಸ್ವಾಮಿ ಆದಂಥ ಸಂತೋಷ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಫಿಲ್ಟರ್ ಬೆಡ್ ಬಡಾವಣೆಯ ಪಾರ್ವತಿ ಈಶ್ವರ ಕಲ್ಯಾಣ ಮಂಟಪದಲ್ಲಿ ನಾವೊಂದು ಗುರುಸ್ವಾಮಿಗೆ ಮಾತು ಕೇಳಿದೆ, ಈಶ್ವರ ಮಾಲಕರಿಗೆ. ಅವ್ರು ಅಂದರು ಅಯ್ಯಪ್ಪ ಸ್ವಾಮಿ ಮಾಲ ಹಾಕೋತೀವಿ ಅಂದ್ರೆ ಹಾಕೋ ಅಂತಂದ್ರು. ಆದ ಬಳಿಕ ನಲ್ವತ್ತೊಂದು ದಿನ ವ್ರತ ಅದಾರ ಇಲ್ಲಿ. ಮಾರ್ನಿಂಗ್ ಎದ್ದು ಜಳಕ ಮಾಡಿ, ತಣ್ಣೀರ್ ಜಳಕ ಮಾಡಿ, ಸಾಯಂಕಾಲ ಪೂಜೆ ಮಾಡಿ ಒನ್ ಟೈಮ್ ಉಪಹಾರ ಇರುತ್ತೆ. ಮತ್ತು ಅದೇ ರೀತಿಯಾದಂಥ ನಮ್ಮ ಗುರುಸ್ವಾಮಿದು ಈ ವರ್ಷ ಇಪ್ಪತ್ತೈದನೇ ವರ್ಷದ ಶಬರಿಮಲೆ ಯಾತ್ರೆ ಅದ. ಮತ್ತು ಪಲ್ಲಕ್ಕಿ ಉತ್ಸವ ಅದ. ಗುಲ್ಬರ್ಗಾದಾಗ ಯಾರೂ ಮಾಡಿಲ್ಲ, ನಾವು ನಮ್ಮ ಸನ್ನಿಧಾನ ಕಡೆಯಿಂದ ಮಾಡ್ಲತ್ತೀವಿ ನಾವೆಲ್ಲರೂ. ಪಲ್ಲಕ್ಕಿ ಉತ್ಸವ ಅಂದ್ರೆ ಆಂಧ್ರದಾಗ ಮಾಡ್ತಿರು, ಹೈದರಾಬಾದ್ ಆ ಕಡೆ ಅಲ್ಲಿ. ಈ ಸಲ ನಾವು ಗುಲ್ಬರ್ಗಾದಾಗ ಮಾಡ್ಲತ್ತೀವಿ. ಅವ್ರ ಮನೆ ಅಂದ್ರೆ ಲಂಗರ್ ಹನುಮಾನ್ ಗುಡಿ ಬಲ್ಲದ. ಇಪ್ಪತ್ನಾಲ್ಕನೇ ತಾರೀಕು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಲಂಗರ್ ಹನುಮಾನ್ ಗುಡಿಯಿಂದ ಅವ್ರ ಮನೆ ತನಕ ಪಲ್ಲಕ್ಕಿ ಉತ್ಸವ ಇರುತ್ತೆ. ಡಿ ಜೆ ಮುಖಾಂತರ ಢೋಲು ಜ ಭಜಂತರ ಎಲ್ಲ ಸ್ವಾಮಿಗಳು ಹಾಡವನ್ನು ಕುಳಿತ ಎಲ್ಲವನ್ನು ಮಾಡ್ಕೋತ ಅವ್ರ ಮನೆ ತನಕ ಹೋಗಿ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿ, ಪಡಿ ಪೂಜೆ ಮಾಡಿ, ಅಭಿಷೇಕ ಮಾಡಿ, ಮತ್ತಂದ್ರೆ ಎಲ್ಲಾ ಸ್ವಾಮಿಗಳಿಗೆ ಮಾಲಾರ್ಪಣೆ ಮಾಡಿ, ಅವ್ರ ಗುರುಸ್ವಾಮಿಗೆ ನಾವೆಲ್ಲ ಮಾಲಾರ್ಪಣೆ ಮಾಡಿ ಇಪ್ಪತ್ತೈದನೇ ವರ್ಷದ ಶಬರಿಮಲೆ ಯಾತ್ರೆಯನ್ನು ನಾವು ಮುಂದುವರಿಸುತ್ತೇವೆ. ಮತ್ತು ಅದೇ ರೀತಿಯಾದಂತ ನಾಲ್ಕನೇ ತಾರೀಕು ಇರುಮುಡಿ ಪೂಜೆ ಇದೆ. ಮಾರ್ನಿಂಗ್ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎರಡು ಮೂರು ಆಗುತ್ತೆ ಇರುಮುಡಿ ಮುರಿಯವರೆಗೂ. ಎಪ್ಪತ್ತೆಂಬತ್ತು ಜನ ಸ್ವಾಮಿಗಳಿದ್ದಾರೆ. ಮತ್ತು ಅದೇ ರೀತಿಯಾದಂತ ಅನ್ನ ಪ್ರಸಾದವನ್ನು ಇರುತ್ತೆ. ಎಲ್ಲಾ ಸ್ವಾಮಿಗಳು ಬರಬೇಕಾಗಿ ವಿನಂತಿ.
ಆನಂದ್ ಸ್ವಾಮಿ.
ಇದೇ ಮೊದಲನೇ ಬಾರಿಗೆ ನಾವು ಗುಲ್ಬರ್ಗದಲ್ಲಿ ಮಾಡೋದು, ಎಲ್ಲಿ ಮಾಡಿಲ್ಲ ಗುಲ್ಬರ್ಗದಾಗ, ಹೈದರಾಬಾದ್ ಮಾಡ್ತಿರು. ಈಗ ನಾವು ಎಲ್ಲ ನಮ್ಮ ಸ್ವಾಮಿಗಳ ಕಡೆಯಿಂದ ನಾವು ಮಾಡ್ಬೇಕಾಗಿ ಅಷ್ಟೇ ಇದು ಅಭಿಪ್ರಾಯ. ಎಲ್ಲ ಗುಲ್ಬರ್ಗ ಇದ್ದಂತ ಸ್ವಾಮಿಗಳಿಗೆ ಎಲ್ಲ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದೆವು, ಎಲ್ಲ ಕೊಳ್ಳತ್ತೀವ್ರು, ನಾಳೆ ನಾವು ಕೊಡ್ತೇವೆ. ಎಲ್ಲ ಸ್ವಾಮಿಗಳು ಬರ್ತಾರ. ಅವತ್ತಿನ ದಿನ ಒಂದು ಟೋಟಲಿ ನಾಲ್ನೂರು ಐದ್ನೂರು ಜನ ಸಂಖ್ಯೆ ಇರುತ್ತಾರೆ. ಬಹಳ ವಿಜೃಂಭಣೆಯಿಂದ ಪಲ್ಲಕ್ಕಿ ಉತ್ಸವ ಇರುತ್ತೆ. ಎಲ್ಲಾ ರೀತಿಯಿಂದ ಸೌಲಭ್ಯಗಳು ಮಾಡಿದೆವು ಅವತ್ತೆಲ್ಲ. ಸ್ವಾಮಿಯ ಶರಣಮಯ್ಯಪ್ಪ.
ಈ ಸಲ ನಮ್ಮ ಸನ್ನಿಧಾನ ಇಲ್ಲಿ ಫಿಲ್ಟರ್ ಬೆಡ್ ಬಡಾವಣೆಯಲ್ಲಿ ಆಗಿತ್ತು.
ಅಯ್ಯಪ್ಪ
ಮೊದಲು ನಮ್ದು twenty three year M R M C medical medical college opposite Latha restaurant ಅಲ್ಲಿ ಇತ್ತು.
ಸ್ವಾಮಿ.
ಅಲ್ಲಿ ಸುಮಾರು ನಾವು ಇಪ್ಪತ್ತ್ಮೂರು ವರ್ಷ ಅಲ್ಲೇ ಮಾಲಾಧಾರಣೆ ಮಾಡಿದ್ವಿ. ಇವಾಗ ಅದು ನಮ್ಗೆ ಅವಕಾಶ ಸಿಗ್ಲಿಲ್ಲ. ಇವಾಗ ಫಿಲ್ಟರ್ ಬೆಡ್ ಅಲ್ಲಿ ಬಂದಿದ್ವಿ. ಆ, ಇದೊಂದು ವರ್ಷ ಇಲ್ಲಿ ಮಾಡ್ಬೇಕಂತ ಬಂದಿದ್ವಿ. ನಾವು ಇವಾಗ ಫಾರ್ಟಿ ಒನ್ ಡೇಸ್ ವ್ರತ ಮಾಡ್ತಾ ಇದ್ದೀವಿ. ಆ, ಎಲ್ಲ ಸ್ವಾಮಿಗಳು ನಮ್ಮ ಹತ್ರ ನಮ್ಮ ಹತ್ರ ಇವಾಗ ಮಿನಿಮಮ್ ಒಂದು ನ- ಎಪ್ಪತ್ತೊಂದು ಎಪ್ಪತ್ತೈದು ಎಪ್ಪತ್ತೈದರಿಂದ ಎಪ್ಪತ್ತು ಎಪ್ಪತ್ತು ಜನ ಇದಿದ್ದಾರೆ, ಸ್ವಾಮಿಗಳಿದ್ದಾರೆ.
ಮಾಲಾಧಾರಿಗಳು.
ಇದ್ದಾರೆ. ಇವಾಗ ನಮ್ದು ಇರ್ಮುಡಿ ಇರೋದು ಆ, ನಾಲ್ಕನೇ ತಾರೀಕು, ಸೆಪ್ಟೆಂಬರ್ ನಾಲ್ಕು, ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆಯಿಂದ ಮಧ್ಯಾಹ್ನ ಎರಡು ಮೂರುವರೆಗೂ ಆಗುತ್ತೆ. ಎಲ್ಲ ಸ್ವಾಮಿಗಳಿಗೂ ಪ್ರಸಾದ ವ್ಯವಸ್ಥೆ ಆಗಿರುತ್ತೆ. ಸುಬ ಸುಮಾ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತೀವಿ ಪ್ರಸಾದ.
ಆ, ಆದ್ಮೇಲೆ ಐದು ತಾರೀಕು ಬೆಳಗಿನ ಜಾವ ಐದು ಗಂಟೆಗೆ ನಮ್ಮದು ಟ್ರೈನ್ ಇರುತ್ತೆ ಗುಲ್ಬರ್ಗ ಟು ಚೆಂಗನೂರು. ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ ಮತ್ತೆ ವಾಪಸ್ ಬರೋದು. ಇಲ್ಲೇ ಮಾಲಾ ವಿಸರ್ಜನೆ ಮಾಡ್ತೀವಿ ಸನ್ನಿಧಾನದಲ್ಲಿ. ಎಲ್ಲಿ ಮಾಲ ಮಾಲ ಹಾಕಿರ್ತೀವಿ ಅಲ್ಲೇ ಮಾಲಾ ವಿಸ- ವಿಸರ್ಜನೆ ಮಾಡ್ತೀವಿ. ಇನ್ನೊಂದು ಆ, ವಿಶೇಷ ಏನಂದ್ರೆ, ಇಪ್ಪತ್ನಾಲ್ಕು ತಾರೀಕು ನಮ್ಮ ಗುರುಸ್ವಾಮಿ ಅವರದ ಸಂತೋಷ್ ರೆಡ್ಡಿ ಅವರು ಮನೆಯಲ್ಲಿ ಪಲ್ಲಕ್ಕಿ ಉತ್ಸವ ಮಾಡ್ತಾ ಇದ್ದಾರೆ. ಇವತ್ತು ಈ ಗುಲ್ಬರ್ಗದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಮ್ಮ ಗುರುಸ್ವಾಮಿ. ನಮ್ಮ ಗುರುಸ್ವಾಮಿ ಅವ್ರದ್ದು ಇವಾಗ ಇಪ್ಪತ್ತೈದನೇ ವರ್ಷ ಮಾಲಾಧಾರಣೆ ಆಯಿತು. ಈ ಸಲಿಂದ ಸ್ವಲ್ಪ ಆಂಧ್ರ, ಆ್ಯಕ್ಚುಲಿ ಇದು ಪಲ್ಲಕ್ಕಿ ಉತ್ಸವ ಆಂಧ್ರದಲ್ಲಿ ಮಾಡ್ತಿದ್ರು, ಇವಾಗ ಗುಲ್ಬರ್ಗದಲ್ಲಿ ಮಾಡ್ಬೇಕಂತ ಮಾಡಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ. ಎಷ್ಟು ಅಯ್ಯಪ್ಪ ಎಷ್ಟು ಆ, ಇದು ಮಾಡ್ತಾನೆ, ಸಪೋರ್ಟ್ ಮಾಡಿ ಎಲ್ಲರೂ ಸ್ವಾಮಿಗಳು ಗುಲ್ಬರ್ಗ ಎಲ್ಲ ಮಾಲಾಧಾರಣೆಗಳು ಕೇಳ್ಕೊಳ್ಳ ಕೇಳ್ಕೊಳ್ಳೋದೇನಂದ್ರೆ ಎಲ್ಲ ಸ- ಆ, ಮಾಲಾಧಾರಣೆಗಳು ನಮ್ಮ ಗುರುಸ್ವಾಮಿಯ ಪಲ ಪಲ್ಲಕ್ಕಿ ಉತ್ಸವಕ್ಕೆ ಆಗಮಿಸಬೇಕೆಂದು ಎಲ್ಲರಿಗೆ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.